ಮಂಡ್ಯ ತಾಲೂಕಿನ ಕೆರಗೋಡು ಹೋಬಳಿಯ ಹೊನಗಾನಹಳ್ಳಿ, ಕೆರಗೋಡು, ಮಾರಗೌಡನಹಳ್ಳಿ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸುಮಾರು ಒಂದು ಕೋಟಿ ಐವತ್ತೈದು ಲಕ್ಷ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ನನ್ನ ಕ್ಷೇತ್ರದ ವ್ಯಾಪ್ತಿಯ ಹೊನಗಾನಹಳ್ಳಿ ಗ್ರಾಮ ಸಮೀಪ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇರುವ ಸಾರ್ವಜನಿಕ ಬಸ್ ನಿಲ್ದಾಣ, ಕೆರಗೋಡು ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಅಂದಾಜು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಮತ್ತು ಮಾರಗೌಡನಹಳ್ಳಿ ಪರಿಶಿಷ್ಟ ಜಾತಿ ಕಾಲೋನಿ ವ್ಯಾಪ್ತಿಯ ರಸ್ತೆ ಅಭಿವೃದ್ಧಿಗೆ ಒಂದು ಕೋಟಿ ರೂಪಾಯಿ ವಿನಿಯೋಗಿಸಲಾಗ್ತಾ ಇದೆ ಅಂತ ತಿಳಿಸಿದರು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಗಳು ಹಂತ ಹಂತವಾಗಿ ವೇಗದಲ್ಲಿ ಸಾಗುತ್ತಿವೆ. ಇಪ್ಪತ್ತೈದು ವರ್ಷಗಳಿಂದ ಅಭಿವೃದ್ಧಿಯಾಗದೇ ಇದ್ದ ಪ್ರದೇಶಗಳನ್ನು ಆಯ್ಕೆ ಮಾಡಲಾಗಿದೆ. ಸಿಎನ್ಎನ್ ತೊಂಬತ್ಮೂರು ಕೋಟಿ ರೂಪಾಯಿ ಯೋಜನೆಯು ಟೆಂಡರ್ ಮುಗಿದಿದೆ. ಇನ್ನೂ ಹತ್ತು ದಿನದಲ್ಲಿ ವಿವಿಧ ಗ್ರಾಮಗಳಲ್ಲಿ ಅಭಿವೃದ್ಧಿಗೆ ಚಾಲನೆ ನೀಡಲಾಗುವುದು ಎಂದರು. ಮುಂದಿನ ದಿನಗಳಲ್ಲಿ ವಸತಿ ರಹಿತರಿಗೆ ಮನೆಗಳನ್ನು ಕಟ್ಟಿ ಹಕ್ಕುಪತ್ರಗಳನ್ನು ಹಂತ ಹಂತವಾಗಿ ನೀಡಲಾಗುವುದು. ಗ್ರಾಮಗಳ ಅಭಿವೃದ್ಧಿಗೆ ಸಂಕಲ್ಪವಿದೆ. ನನ್ನ ಅವಧಿಯಲ್ಲಿ ಮಾದರಿ ವಿಧಾನಸಭಾ ಕ್ಷೇತ್ರವನ್ನಾಗಿಸಲು ಶ್ರಮಿಸುತ್ತೇವೆ ಎಂದರು.
ಇವತ್ತು ಮಂಡ್ಯ ಹೊನಗಾನಹಳ್ಳಿಲಿ ಐದು ಲಕ್ಷದ ಬಸ್ ಸ್ಟ್ಯಾಂಡು, ಕೆರಗೋಡಲ್ಲಿ ಐವತ್ತು ಲಕ್ಷ ಮತ್ತು ಮಾರ್ಗೋನಹಳ್ಳಿಲಿ ಒಂದು ಕೋಟಿ, ಒಟ್ಟು ಒಂದು ಕೋಟಿ ಐವತ್ತೈದು ಲಕ್ಷದ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಮಂಡ್ಯದಲ್ಲಿ ಭಾಳ ವೇಗವಾಗಿ ಅಭಿವೃದ್ಧಿಯನ್ನು ಮಾಡ್ತಾಯಿದ್ದೀವಿ. ಮೊದಲೆಲ್ಲ ಇಪ್ಪತ್ತೈದು ವರ್ಷ ಹಿಂದೆ ಹೋಗಿತ್ತು, ಈಗ ಅದನ್ನು ಮುಂದಕ್ಕೆ ತರೋ ಜವಾಬ್ದಾರಿ ಜನ ನಮಗೆ ಆಶೀರ್ವಾದ ಮಾಡೋದ್ರಿಂದ ಇದೆ. ಎಸ್ ಸಿ ಪಿಯಲ್ಲಿ ಒಟ್ಟು ಒಂದೂವರೆ ಕೋಟಿಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಐದು ಲಕ್ಷ ಬಸ್ ಸ್ಟ್ಯಾಂಡ್ಗೆ ಹಾಕಿದ್ದೀವಿ, ಒಂದೂವರೆ ಕೋಟಿಯಲ್ಲಿ ಕೆಲಸ ಆಗಿದೆ. ಮತ್ತು ಸಿ ಎನ್ ಎನ್ದು ತೊಂಬತ್ತ್ಮೂರು ಕೋಟಿ ರೂಪಾಯಿದು ಕೂಡ ಟೆಂಡರೆಲ್ಲ ಮುಗಿದಿದೆ. ಇನ್ನೊಂದು ಹತ್ತು ದಿನದಲ್ಲಿ ತೊಂಬತ್ತ್ಮೂರು ಕೋಟಿ ರೂಪಾಯಿದು ಕೆಲಸ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಹಳ್ಳಿಗಳಲ್ಲಿ ಕಾವೇರಿ ನಿಗಮದ ವತಿಯಿಂದ ಆಗುತ್ತೆ. ಇದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಹಾಗೂ ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳಿಗೆ ಆದಂಥ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಒಂದೇ ಸರಿ ನೂರು ಕೋಟಿ ರೂಪಾಯಿಯನ್ನು ಕೊಟ್ಟು ಅದು ಟೆಂಡರ್ ಕೂಡ ಮುಗಿದಿದೆ. ಏಳು ಕೋಟಿ ಹೇಮಾವತಿ ನಾಲೆಗಳಿಗೆ, ತೊಂಬತ್ತ್ಮೂರು ಕೋಟಿ ಕಾವೇರಿ ನಾಲೆಗಳಿಗೆ ಕೊಟ್ಟಿದ್ದಾರೆ. ಹಲವಾರು ಎಕ್ಸಾಂಪಲು, ಕೆರಗೋಡಿನ ತಾವರೆಕೆರೆ ಅಭಿವೃದ್ಧಿಗೆ ಐದು ಕೋಟಿ, ಸಿದ್ದೇಗೌಡನ ದೊಡ್ಡಿ ರೋಡು ರೋಡು ಮತ್ತು ಮಾರ್ಗೋನಹಳ್ಳಿ ಚಾನಲ್ ಅಭಿವೃದ್ಧಿ, ಹೀಗೆ ತೊಂಬತ್ತ್ಮೂರು ಕೋಟಿ ರೂಪಾಯಿದು ಟೆಂಡರೆಲ್ಲ ಮುಗಿದು ಇನ್ನೊಂದು ಹತ್ತು ದಿನದಲ್ಲಿ ಕಾಮಗಾರಿ ಆರಂಭ ಆಗುತ್ತೆ. ಈ ಬಾರಿ ನೂರೈವತ್ತು ಕೋಟಿಯನ್ನು ಚಾನಲ್ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ ಕಾವೇರಿ ನಿಗಮದಿಂದ. ಅದರಲ್ಲಿ ಯಾವ್ಯಾವ ಭಾಗದಲ್ಲಿ ಚಾನಲ್ಗಳು ಭಾಳ ದುರಸ್ತಿಯಾಗಿದೆ, ಆ ದುರಸ್ತಿ ಮಾಡಿ ರೈತರಿಗೆ ಸರಾಗವಾಗಿ ನೀರು ಹರಿಯೋದಕ್ಕೆ ಈ ಏನು ಮಳೆಗಾಲಕ್ಕೆ ಮುಂಚೆನೇ ಟೆಂಡರ್ ಮಾಡಬೇಕು ಅಂತ ಹೇಳ್ತಾ ಇದೀವಿ. ನೋಡೋಣ ಏನಾಗುತ್ತೆ ಅಂತ. ಯಾಕಂದರೆ ಮಳೆ ಬಂದಾಗ ಕೆಲಸ ಆರಂಭ ಆಗಲ್ಲ. ಒಟ್ಟು ಇನ್ನೂರ ಐವತ್ತು ಕೋಟಿ ರೂಪಾಯಿ ಕಾವೇರಿ ನಿಗಮದಲ್ಲಿ ಬರೀ ಕೇವಲ ಒಂದೂವರೆ ವರ್ಷದಲ್ಲಿ ಕೊಟ್ಟಿದ್ದಾರೆ. ಧನ್ಯವಾದಗಳು, ನಮಸ್ಕಾರ.
ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಮತ್ತು ವಿವಿಧ ಗ್ರಾಮಗಳ ಮುಖಂಡರು ಪಾಲ್ಗೊಂಡಿದ್ದರು.